ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮುಡಾ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗಲೇ ಅವರ ಪತ್ನಿಗೆ ಫಿಫ್ಟಿ ಫಿಫ್ಟಿ ಅನುಪಾತದ ಬದಲಿ ನಿವೇಶನ ಹಂಚಿಕೆ ಮಾಡಲಾಗಿದೆ. ಅರವತ್ತು ಇಷ್ಟು ನಲವತ್ತು ಅನುಪಾತದಲ್ಲಿ ಹಂಚಿಕೆಯನ್ನ ಮಾಡಲಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲೇ ತಿಳುವಳಿ ಪತ್ರವನ್ನು ನೀಡಲಾಗಿತ್ತು. ಆದರೂ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಬದಲಿ ನಿವೇಶನ ಹಂಚಿಕೆ ಆಗಿರುವ ಹೊಸ ದಾಖಲೆ ಸಿಗ್ತಾ ಇದೆ. ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗಲೇ ಅವರ ಪತ್ನಿ ಪಾರ್ವತಿ ಅವರಿಗೆ ಬದಲಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ. ಅರವತ್ತು ಇಷ್ಟು ನಲವತ್ತು ಅನುಪಾತದಲ್ಲಿ ಹಂಚಿಕೆ ಮಾಡೋಕೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪತ್ರ ನೀಡಿತ್ತು. ಆದರೆ ಅದರ ಆದರೂ ಕೂಡ ಇಲ್ಲಿ ಐವತ್ತು ಇಷ್ಟು ಐವತ್ತು ಅನುಪಾತದಲ್ಲಿ ಬದಲಿ ನಿವೇಶನ ಹಂಚಿಕೆಯನ್ನು ಮಾಡಲಾಗಿತ್ತು ಎನ್ನುವಂಥ ಹೊಸ ದಾಖಲೆಯೊಂದು ಬಿಡುಗಡೆ ಆಗಿದೆ. ಹಾಗೆಯೇ ಪಾರ್ವತಿ ಅವರಿಗೆ ನೀಡಿದಂಥ ಪತ್ರದಲ್ಲಿ ಈ ಬಗ್ಗೆ ಮನವಿಯನ್ನು ಕೂಡ ಮಾಡಲಾಗಿದೆ. ವಿಶೇಷ ಅಂದರೆ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರು ನ್ಯಾಯಾಲಯದಲ್ಲಿ ಸಲ್ಲಿಸಿರುವಂಥ ರಿಟ್ ಅರ್ಜಿಯಲ್ಲಿ ಈ ಮಾಹಿತಿ ಇದೆ. ಸ್ನೇಹಮಯಿ ಕೃಷ್ಣ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪ್ರಕಟಿಸಿ ಸಿಎಂಗೆ ಪೀಕಲಾಟವನ್ನು ಈಗ ತಂದಿಟ್ಟಿದ್ದಾರೆ. ಈ ಅಧಿಸೂಚನೆಯಲ್ಲೂ ಎಡವಟ್ಟು ನಡೆದಿದೆ. ಹಾಗೆಯೇ ಸ್ನೇಹಮಯಿ ಕೃಷ್ಣ ಅವರು ಈ ಬಗ್ಗೆ ಮತ್ತೆ ಈ ವಿಚಾರವನ್ನು ಬೆಳಕಿಗೆ ತಂದಿದ್ದಾರೆ. ಈ ಆದೇಶದಲ್ಲಿನ ಎಡವಟ್ಟು ಏನಂತ ಹೇಳಿದ್ರೆ, ನಲವತ್ತು ಎನ್ನುವುದನ್ನು ಐವತ್ತು ಅಂತೇಳಿ ತಿದ್ದುಪಡಿ ಮಾಡಿಕೊಳ್ಳೋಕೆ ತಿಳಿಸಲಾಗಿದೆ. ಅರವತ್ತು ಎನ್ನುವುದನ್ನು ಐವತ್ತು ಅಂತ ತಿದ್ದುಪಡಿ ಮಾಡಿಕೊಳ್ಳೋಕೆ ತಿಳಿಸಿಲ್ಲ. ಅಲ್ಲಿಗೆ ಪ್ರಾಧಿಕಾರಗಳು ಅರವತ್ತು ಇಷ್ಟು ನಲವತ್ತು ಅನುಪಾತದಲ್ಲಿ ನಿವೇಶನಗಳನ್ನು ಹಂಚಬೇಕು. ಈ ಚಮತ್ಕಾರ ಹೇಗೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಪ್ರಶ್ನೆಯನ್ನು ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಅಧಿಸೂಚನೆಯಲ್ಲೂ ಕೂಡ ಎಡವಟ್ಟು ನಡೆದಿದೆ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅವರು ಬೆಳಕಿಗೆ ತಂದಿದ್ದಾರೆ. ರಾಜ್ಯ ಪತ್ರ ಹೊರಡಿಸಿ ಫಾರ್ಟಿ ಪರ್ಸೆಂಟ್ ಎನ್ನುವುದನ್ನು ಫಿಫ್ಟಿ ಪರ್ಸೆಂಟ್ ಅಂತ ತಿದ್ದುಪಡಿ ಮಾಡಿಕೊಳ್ಳೋಕೆ ತಿಳಿಸಲಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಚಪ್ಪ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮುಡಾ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಸ್ನೇಹಮಯಿ ಕೃಷ್ಣ ಅವರು ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ಮಾಹಿತಿಯ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ಸಂಪತ್, ಸ್ನೇಹ ಕೃಷ್ಣ ಅವರು ಏನೋ ಮುಡಾ ಪ್ರಕರಣ ಸಂಬಂಧಪಟ್ಟಂತೆ ಎಲ್ಲ ದೂರುದಾರರಾಗಿದ್ದಾರೆ. ರಾಜ್ಯಪಾಲರಿಗೆ ದೂರ ನೀಡಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ರು. ಅದಾದ ನಂತರ ಇತರರು ಸಹ ಟಿ ಜೆ ಅಬ್ರಾಮ್ ಇರ್ಬೋದು ಮತ್ತು ಪ್ರದೀಪ್ ಅವರು ಸಹ ದೀಪಕ್ ಅವರು ಈ ಒಂದು ಪ್ರಕರಣದಲ್ಲಿ ದೂರ ದೂರುದಾರರಾಗಿದ್ರು. ಈಗ ಕೃಷ್ಣ ಅವರು ಇದು ನಾಲ್ಕನೇ ದಾಖಲೆಯನ್ನ ಅವರು ಹಂಚಿಕೊಳ್ತಾರೆ.
ಒಂದು ದಾಖಲೆಗಳನ್ನ ಅವರು ಸ್ನೇಹಮಯಿ ಕೃಷ್ಣ ಅವರು ಬಿಡುಗಡೆ ಮಾಡೋ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬುಡಕ್ಕೆ ಬಿಸಿನೀರು ಕಾಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನು ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿಲ್ಲ, ಈ ಪ್ರಕರಣದಲ್ಲಿ ನಾನು ಲಾಭ ಮಾಡುವಂತ ಯಾವುದೇ ಉದ್ದೇಶ ಇಲ್ಲ ಅಂತ ಅನ್ನೋದನ್ನ ಅವರು ಪದೇ ಪದೇ ಒತ್ತಿ ಹೇಳ್ತಾ ಇದ್ದಾರೆ. ನಲ್ಲೂ ಸಹ ರಿಟ್ ಪಿಟಿಷನ್ ಅಲ್ಲಿ ಇದೇ ಒಂದು ವಿಷಯವನ್ನು ಉಲ್ಲೇಖ ಮಾಡಿದ್ರು. ಆದ್ರೆ ಸ್ನೇಹಮಯಿ ಕೃಷ್ಣ ಅವರು ಇಂದು ಬಿಡುಗಡೆ ಮಾಡುವಂತ ಅಥವಾ ಈ ಈ ಒಂದು ಸಂಬಂಧಪಟ್ಟಂತೆ ಏನು ಅವರ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿರುವಂತ ದಾಖಲೆ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಎಂ ಆಗಿದ್ದ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿಮೂರು ಜೂನ್ ನಲ್ಲಿ ಅಧಿಕಾರ ವಹಿಸ್ಕೊಡ್ತಾರೆ. ಇದು ಎರಡ್ ಸಾವಿರದ ಹದಿನಾಲ್ಕರ ಫೆಬ್ರವರಿ ಏನು ಅಕ್ಟೋಬರ್ ತಿಂಗಳಲ್ಲಿ ಈ ಒಂದು ದಾಖಲೆಯನ್ನು ಸಂಬಂಧಪಟ್ಟಂತೆ ಅವರು ಬಿಡುಗಡೆ ಮಾಡಿದ್ರೆ. ಅದರಲ್ಲಿ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅಂದ್ರೆ ಆ ಪಾರ್ವತಿ ಅವರಿಗೆ ಮುಡಾ ಅಧಿಕ ಮುಡಾ ಅಧಿಕಾರಿಗಳು ಪತ್ರವನ್ನು ಬರೆದು ಇಪ್ಪತ್ತ್ ಮೂರು ಆರು ಎರಡ್ ಸಾವಿರದ ಹದಿನಾಲ್ಕರಂದು ಸಿಎಂ ಪತ್ನಿ ಪತ್ರ ಮುಡಾಕ್ಕೆ ಪತ್ರವನ್ನು ಬರೆದು ನಂಗೆ ಆ ಏನು ಜಮೀನು ಕಳೆದುಕೊಂಡಿದ್ದೀನಿ, ಅವ್ರಿಗೆ ಪರ್ಯಾಯ ಜಮೀನು ನಿವೇಶನ ಕೊಡಿ ಅಂತ ಮನವಿ ಮಾಡ್ತಾರೆ. ಅದರಂತೆ ಮುಡಾದವರು ಪತ್ರವನ್ನು ಬರೆದು ನಿಮಗೆ ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ನಾವು ಈ ಒಂದು ನಿವೇಶನ ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ, ಇದನ್ನ ಸ್ಪಷ್ಟ ಅಭಿಪ್ರಾಯವನ್ನು ತಿಳಿಸಿ ಅಂತ ಪತ್ರವನ್ನು ಬರೀತಾರೆ. ಅದಾದ ಕೆಲವೇ ದಿನಗಳಲ್ಲಿ ಸರ್ಕಾರದಲ್ಲಿ ಹಂತದಲ್ಲಿ ಒಂದು ಆ ಏನ್ ತಿದ್ದುಪಡಿಯಾಗಿ ಒಂದು ಆದೇಶ ಮರು ವರ್ಷ ಎರಡ್ ಸಾವಿರದ ಹದಿನೈದು ಫೆಬ್ರವರಿ ತಿಂಗಳಲ್ಲಿ ಒಂದು ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿ ಈ ಒಂದು ಆ ಮುಡಾ ಪ್ರಕರಣ ಸಂಬಂಧಪಟ್ಟಂತೆ ಏನು ನಿವೇಶನವನ್ನ ಅಥವಾ ಏನು ಜಮೀನನ್ನು ಯಾರು ಕಳ್ಕೊಂಡಿರ್ತಾರೆ ಅವ್ರಿಗೆ ಪರ್ಯಾಯ ಜಮೀನು ಕೊಡುವಂತ ಸಂದರ್ಭದಲ್ಲಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋವನ್ನ ಫಿಫ್ಟಿ ರೇಷಿಯೋ ಅಂತ ಓದ್ಕೊಳ್ಳಿ, ಫಾರ್ಟಿ ಪರ್ಸೆಂಟ್ ಇರೋದನ್ನ ಫಿಫ್ಟಿ ಅಂತ ಓದ್ಕೊಳ್ಳಿ ಅಂತ ಒಂದು ಆದೇಶವನ್ನ ಒಂದು ತಿದ್ದುಪಡಿಯನ್ನ ಮಾಡಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದ್ರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇರೋದನ್ನ ಎಷ್ಟು ಎಷ್ಟು ಪ್ರಮಾಣದಲ್ಲಿ ಮಾಡ್ಬೇಕು ಅನ್ನೋದನ್ನ ತಿಳಿಸಿಲ್ಲ. ಅಂದ್ರೆ ಫಿಫ್ಟಿ ಬೈ ಸಿಕ್ಸ್ಟಿ ಅಂತ ಆಗತ್ತೆ. ಅಂದ್ರೆ ಅರವತ್ತು ಇಂಟು ಐವತ್ತು ಪರ್ಸೆಂಟ್ ಅಲ್ಲಿ ನೀವು ಹಂಚಿಕೆ ಮಾಡ್ಬೇಕು ಅಂತ ಆದೇಶ ಅರ್ಥ. ಸ್ನೇಹಮಯಿ ಕೃಷ್ಣ ಈ ಒಂದು ವಿಷಯದಲ್ಲಿ ಸ್ಪಷ್ಟನೆಯನ್ನು ಕೇಳಿದ್ದಾರೆ. ನೀವು ಸಿಕ್ಸ್ಟಿ ಬೈ ಫಿಫ್ಟಿ ಪರ್ಸೆಂಟೇಜ್ ನಿವೇಶನ ಹಂಚಿಕೆ ಮಾಡ್ಲಿಕ್ಕೆ ಆದೇಶ ಮಾಡಿದ್ದೀರಾ ಅಂತ ಅನ್ನೋದನ್ನ ಈ ಒಂದು ಸರ್ಕಾರಿ ದಾಖಲೆ ದಾಖಲೆಯಲ್ಲಿ ಉಲ್ಲೇಖ ಆಗಿರೋದನ್ನ ಅವರು ಹೇಳಿದ್ದಾರೆ. ಅಂತಂದ್ರೆ ಮುಖ್ಯಮಂತ್ರಿಗಳು ತಮ್ಮ ಅನುಕೂಲ ತಕ್ಕಂತೆ ಅಥವಾ ತಮ್ಮ ಪತ್ನಿಗೆ ನಿವೇಶನವನ್ನ ಹಂಚಿಕೆ ಮಾಡ್ಕೊಳ್ಳೋಕೋಸ್ಕರ ಈ ಒಂದು ರಾಜ್ಯ ಪತ್ರದಲ್ಲಿ ಹೊರಡಿಸಿ ತಿದ್ದುಪಡಿಯನ್ನು ಮಾಡಿ ಫಾರ್ಟಿ ಪರ್ಸೆಂಟ್ ಇದ್ದದನ್ನ ಫಿಫ್ಟಿ ಪರ್ಸೆಂಟ್ ಮಾಡಿದ್ದಾರೆ. ಆದ್ರೆ ಸಿಕ್ಸ್ಟಿ ಪರ್ಸೆಂಟ್ ಅನ್ನ ಫಿಫ್ಟಿ ಪರ್ಸೆಂಟ್ ಮಾಡೋದನ್ನ ಮರ್ತಿದ್ದಾರೆ ಅನ್ನೋದನ್ನ ಅವರು ಪ್ರಶ್ನೆ ಮಾಡಿದ್ದಾರೆ. ಈಗ ಈ ಒಂದು ದಾಖಲೆ ಏನಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನನ್ನ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿಲ್ಲ ಅಂತ ಅನ್ನೋದಕ್ಕೆ ಏನು ಸಾಕ್ಷಿ ಕೊಡಿ ಅಂತ ಏನೋ ಕೇಳ್ತಾ ಇದ್ರಲ್ಲ, ಅದಕ್ಕೆ ಇದು ಮುಖಕ್ಕೆ ಹೊಡೆದಂತೆ ಸಾಕ್ಷಿಯನ್ನ ಕೊಟ್ಟಿದ್ದಾರೆ. ತಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರದಿಂದ ಮೊದಲ ಇವರು ತಮ್ಮ ಪತ್ನಿಗೆ ನಿವೇಶನವನ್ನ ಸಿಕ್ಸ್ಟಿ ಬೈ ಫಿಫ್ಟಿ, ಇದು ಫಿಫ್ಟಿ ಬೈ ಫಿಫ್ಟಿ ಫಿಫ್ಟಿನೂ ಅಲ್ಲ, ಸಿಕ್ಸ್ಟಿ ಬೈ ಫಿಫ್ಟಿನ ಕೊಡಿ ಅಂತ ಒಂದು ಆದೇಶವನ್ನ ಕೊಟ್ಟಿದ್ದಾರೆ ಒಂದು ಈ ಒಂದು ರಾಜ್ಯ ಪತ್ರದ ಮೂಲಕ ಅಂತ ಒಂದು ಸ್ಪಷ್ಟ ಸಂದೇಶ ಕೊಡ್ತಾ ಇದೆ. ಹಾಗಾಗಿ ಮುಖ್ಯಮಂತ್ರಿಗಳು ಅಧಿಕಾರ ದುರ್ಬಳಕೆ ಮಾಡ್ತಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ ಅಂತ ಅನ್ನೋ ಒಂದು ಸಂದೇಶವನ್ನ ಸ್ನೇಹಮಯಿ ಕೃಷ್ಣ ಅವರು ಕೊಡುವಂತ ಪ್ರಯತ್ನ ಮಾಡ್ತಾರೆ. ಈಗ ಏನಿದ್ರು ಈಗ ಪ್ರಕರಣ ಈಗಾಗಲೇ ಕೋರ್ಟ್ನ ಮೆಟ್ಟಿಲೇರಿದೆ. ಹಾಗಾಗಿ ಇಪ್ಪತ್ತೊಂಬತ್ತರಂದು ನ್ಯಾಯಮೂರ್ತಿ ನ್ಯಾಯಮೂರ್ತಿಗಳ ಏನು ನಾಗಪ್ರಸನ್ನ ನೇತೃತ್ವದ ಪೀಠದಲ್ಲಿ ಯಾವ ಆರ್ಗ್ಯುಮೆಂಟ್ ಆಗತ್ತೆ ಮತ್ತು ಆರ್ಗ್ಯುಮೆಂಟ್ಗೆ ಯಾವುದೇ ಒಂದು ತೀರ್ಮಾನ ಆಗುತ್ತೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಕೊಟ್ಟಿರುವಂತಹ ಅನುಮತಿ ಸರಿನೋ ತಪ್ಪು ಅಂತ ಇತ್ಯರ್ಥ ಏನಾಗುತ್ತೆ, ಅದಾದ ನಂತರ ಇನ್ನಷ್ಟು ಈ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರ ದುರ್ಬಳಕೆ ಪ್ರಕರಣ ಸತ್ಯಾಂಶ ಹೊರಬರುತ್ತೆ. ಮತ್ತಂತ ಸತ್ಯಾಂಶ ಹೊರಬಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಾವು ಅಧಿಕಾರ ದುರ್ಬಳಕೆ
ಎಸ್, ಸಂಪರ್ಕ ಕಡಿತಗೊಂಡಿದ್ದಂತ ಕಾಣುತ್ತೆ. Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆಯಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಮಾಡಿರುವಂಥ ಆರೋಪ, ಸಾಮಾಜಿಕ ಜಾಲತಾಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದ ಸಿ ಎಂ ಆಗಿದ್ದಂಥ ಸಂದರ್ಭದಲ್ಲಿ ಅವರ ಪತ್ನಿಗೆ ನಿವೇಶನವನ್ನು ಹಂಚಿಕೋ ಹಂಚಿಕೆ ಮಾಡಿರುವಂಥ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ಕೂಡ ಜಾಲತಾಣದ ಮೂಲಕ ಕೊಟ್ಟಿದ್ದಾರೆ. ಕಾದು ನೋಡಬೇಕು ಈ ಜಟಾಪಟಿ ಮುಂದೆ ಎಲ್ಲಿನ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ನಿಯಮವನ್ನು ಮೀರಿ ಇಲ್ಲಿ ಸೈಟನ್ನು ಹಂಚಿಕೆ ಮಾಡಲಾಗಿದೆ ಎನ್ನುವಂಥ ಆರೋಪ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಗಮನಿಸ್ತಾ ಇರ್ಬೋದು. ದಾಖಲೆಗಳನ್ನು ಕೂಡ ನೀವು ನೋಡ್ತಾ ಇರ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.